Hi all, ಇವತ್ತು ಅಮ್ಮ ಚಪಾತಿಗೆ ಮಾಡುವಂಥ ಡಿಫ್ರೆಂಟ್ ಬೀಟ್ರೂಟ್ ಪಲ್ಯನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ನೀರು ಹಾಕಿ ಸಣ್ಣದಾಗಿ ಹೆಚ್ಕೊಂಡಿರೋ ಅಂಥ ಬೀಟ್ರೂಟು ಕ್ಯಾರೆಟ್ ಹಾಕಿ ಓವರ್ ನೈಟ್ ನೆನೆಸ್ಕೊಂಡಿರೋ ಬಟಾಣಿ ಮತ್ತು ಕಡಲೆಕಾಳನ್ನ ಹಾಕ್ಕೋಬೇಕು. Then ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿಕಾಯಿನ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು ಮೂರರಿಂದ ಎರಡು ವಿಷಲ್ ಬರೋವರೆಗೂ ಇಡೋಣ. ಇವಾಗ ಕುಕ್ಕರ್ ಓಪನ್ ಮಾಡಿಬಿಟ್ಟು ಟೊಮೊಟೊ ಬೇಯಕ್ಕೆ ಹಾಕೋಣ. ಫಸ್ಟೇ ಟೊಮೊಟೊ ಹಾಕ್ಬಿಟ್ರೆ ಫುಲ್ ಬೆಂದೋಗ್ಬಿಡುತ್ತೆ, ಅದಕ್ಕೆ ಎಲ್ಲ ಬೆಂದಾದಮೇಲೆ ಇವಾಗ ಹಾಕಬೇಕು. ಟೊಮೊಟೊ ಹಾಕ್ತಾಯಿದ್ದೀನಿ. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅದು ನೀ ಬಿಸಿ ನೀರಲ್ಲೇ ಸ್ವಲ್ಪ ಮೆತ್ತ ಆಗುತ್ತೆ. ಬೆಂದಿರೋ ಹಸಿಮೆಣ್ಸಿಕಾಯಿನ ಸಪ್ರೇಟ್ ಮಾಡಿಕೊಂಡು ಹಾಗೆ ಟೊಮೊಟೊನೂ ತೆಕ್ಕೊಬಿಡೋಣ. ಒಂದು ಮಿಕ್ಸಿ ಜಾರ್ಗೆ ತುರಿದಿರೋ ತೆಂಗಿನಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಹುಚ್ಚೆಳ್ಳನ್ನ ಹುರ್ಕೊಂಡ್ಬಿಟ್ಟು ಹಾಕಬೇಕು. ಧನಿಯಾ ಪುಡಿ ಎರಡು ಸ್ಪೂನ್, ಹುಣಸೆಹಣ್ಣು ಮತ್ತು ಬೇಯಿಸಿರೋ ನೀರನ್ನ ಹಾಕಿ ರುಬ್ತಾ ಇದ್ದೀನಿ ನಾನು. ಇದನ್ನೆಲ್ಲ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಬಿಡೋಣ. ನೆಕ್ಸ್ಟ್ ಇದಕ್ಕೆ ಟೊಮೊಟೊ ಹಾಕಿ ರುಬ್ಬೋಣ. ಆದರೆ ನೆಕ್ಸ್ಟು ಹಸಿಮೆಣ್ಸಿಕಾಯಿ ಹಾಕಿ ರುಬ್ಬೋಣ. ಎಲ್ಲ ಒಟ್ಟಿಗೆ ಹಾಕಿ ರುಬ್ಬಿದ್ರೆ ಫುಲ್ ಫೈನ್ ಪೇಸ್ಟ್ ಆಗುತ್ತೆ ಅಂತ ಹೇಳಿ ಸಬ್ ಸಪ್ರೇಟ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಪಲ್ಯ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಪಾತ್ರೆ ಇಟ್ಬಿಟ್ಟು ನಾನು ಗ್ರೌಂಡ್ನಟ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಸಾಸಿವೆ ಒಗ್ಗರಣೆಗೆ, ಕರಿಬೇವು ಅದೆರಡನ್ನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಈರುಳ್ಳಿ ಆ್ಯಡ್ ಮಾಡೋಣ. ಈರುಳ್ಳಿನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ರುಬ್ಬಿರೋ ಮಸಾಲ ಹಾಕಬೇಕು. ಇವಾಗ ಒಗ್ಗರಣೆ ಜೊತೆ ಮಸಾಲ ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಬೇಯಿಸ್ಕೊಂಡಿರೋ ಅಂಥ ಕ್ಯಾರೆಟು ಬೀಟ್ರೂಟು ಕಾಳಿತ್ತಲ್ಲ ಅದನ್ನು ಮಿಕ್ಸ್ ಮಾಡೋಣ. ಇವಾಗ ಮಸಾಲ ಜೊತೆ ಈ ಕಾಳನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ನೀಟಾಗೆಲ್ಲ ಕಲಸಿ ಬೇಯಿಸ್ಕೊಂಡಿರೋ ಅಂಥ ನೀರಿದೆಯಲ್ಲ ಅದನ್ನೇ ಆ್ಯಡ್ ಮಾಡಬೇಕು. ನಾನು ಅದನ್ನೇ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಅದೆಲ್ಲ ನೀಟು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬೇಯಬೇಕು. ಲಿಡ್ ಕ್ಲೋಸ್ ಮಾಡಿಬಿಡೋಣ. ಇವಾಗ ಒಂದು ಐದರಿಂದ ಹತ್ತು ನಿಮಿಷ ಪಲ್ಯ ನೀಟಾಗಿ ಬೇಯಬೇಕು. ಇವಾಗ ಬೆಂದಿದೆ ನೋಡಿ, ಪಲ್ಯ ಎಲ್ಲ ಚೆಂದ ಬೆಂದಿದೆ. ಈ ಪಲ್ಯನ ರೊಟ್ಟಿ ಮತ್ತು ಚಪಾತಿ, ಪೂರಿ ಎಲ್ಲದಕ್ಕೂ ಸರ್ವ್ ಮಾಡ್ಬೋದು. ಫುಲ್ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ ನೋಡಿ ಪಲ್ಯದ್ದು. ಇವಾಗ ಪಲ್ಯ ರೆಡಿಯಾಗಿದೆ ಅಂತ ಹೇಳಿ ಬನ್ನಿ ಸರ್ವ್ ಮಾಡೋಣ. Thank you for watching. Subscribe ಮಾಡೋದು ಮರಿಬೇಡಿ. ಬಾಯ್ ಬಾಯ್.